ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇದು ಕೇವಲ ಆರ್ ಆರ್ ಬಿ ಗ್ರೂಪ್ ಡಿಗೆ ಅಷ್ಟೇ ಅಲ್ಲ, ಎನ್ ಟಿ ಪಿ ಸಿ ಆಗಿರ್ಬೋದು, ಎ ಎಲ್ ಪಿ ಆಗಿರ್ಬೋದು, S S C M T S ಆಗಿರ್ಬೋದು, ಸಿ ಎಚ್ ಎಸ್ ಎಲ್ ಆಗಿರ್ಬೋದು, S S C G D ಆಗಿರ್ಬೋದು, ಅದೇ ರೀತಿ R R B C G L ವರೆಗೂ ಕೂಡ ಯೂಸ್ ಆಗ್ತವೆ. ಇವು ಜನರಲ್ ಸೈನ್ಸ್ ಆದ ಕಾರಣ ಎಲ್ಲ ಪರೀಕ್ಷೆಗೂ ಕೂಡ ಯೂಸ್ ಆಗ್ತದೆ. ಮಿಸ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆದ್ರೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತು ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಇರ್ತದೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದರ ಜೊತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಡೀಟೇಲ್ಸ್ ನೋಟ್ಸ್ ಇರ್ತದೆ. ಮೆಥಮೆಟಿಕ್ಸು, ರೀಸನಿಂಗು ಕೂಡ seventy to eighty percent syllabus cover ಆಗಿರೋ ಡೀಟೇಲ್ಸ್ ನೋಟ್ಸು ಕೈ ಬರದ ನೋಟ್ಸ್ ಇರ್ತದೆ ರೀ. ಇದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯೋರಿಗಾಗಿ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡಲಾಗ್ತದೆ. ಸ್ನೇಹಿತರೆ, ಇದೆಲ್ಲ ಬೆಲೆ ಬಂದು ಎರಡು ನೂರು ರೂಪಾಯಿ ಆಗಿರ್ತದೆ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಂಟ್ರೆಸ್ಟ್ ಇರೋರು ಮಾತ್ರ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕ್ರಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ಒಂದಿಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ, ನೋಡೋಣ ಬನ್ನಿ. ಫಸ್ಟಿಗೆ ಡೈರೆಕ್ಟ್ ಪ್ರಶ್ನೆಗಳಿಗೆ ಹೋಗ್ಬಿಡೋಣ. ಸ್ವಲ್ಪ ಡೀಟೇಲ್ ಮಾಹಿತಿ ಕೂಡ ಇಲ್ಲಿ ಇರ್ತದೆ. ಇದನ್ನು ಪಿ ಡಿ ಎಫನ್ನು ತೆಗೆದುಕೊಂಡವ್ರ ಕಡೆ ಆಲ್ರೆಡಿ ಗೊತ್ತಿರ್ತದೆ ಯಾವ ರೀತಿ ಡೀಟೇಲ್ಸ್ ಇದೆ ಅಂತೇಳಿ. ಸ್ನೇಹಿತರೆ, ಇವು ಪ್ರಶ್ನೆಗಳು ಎಕ್ಸಾಮಲ್ಲಿ ಬಂದಿದ್ದು, ಇದಕ್ಕೆ ಗೂಗಲನ್ನು ಮಾಡಿ ಸ್ವಲ್ಪ ವಿವರಣೆ ಕೂಡ ಕೂಡ ನೀಡಲಾಗಿರ್ತದೆ. ಇಲ್ಲಿ ನಿಮಗೆ ಕ್ವಶನ್ನು ವಿತ್ ಯಾ ಇಲ್ಲಿ ಇಂಪಾರ್ಟೆಂಟಾಗಿ ಯಾಕಪ್ಪ ಈ ರೀತಿ ಮಾಡಿದಪ್ಪ ಅಂದರೆ, ಇಲ್ಲಿ ಪ್ರಶ್ನೆನೇ ಎಲ್ಲರಿಗೂ ಗೊತ್ತಿರುತ್ತೆ, ಡೈರೆಕ್ಟ್ ಆನ್ಸರ್ ಕೂಡ ಗೊತ್ತಿರುತ್ತೆ. ಬಟ್ ಇಲ್ಲಿ ಯಾವ ರೀತಿ ಆಪ್ಷನ್ನ ಕೊಡ್ತಾರಲ್ಲ ಅದು ಇಂಪಾರ್ಟೆಂಟ್ ಆಗಿರ್ತದೆ. ಅದನ್ನಾದರೂ ಕೂಡ ತಿಳ್ಕೊಳ್ಳಿ, ಯಾಕಂದ್ರೆ ನಿಯರ ಇರ್ತಾವೆ ರೀ ಒಟ್ಟು ಆಪ್ಷನ್ ಕೂಡ, ಅದನ್ನು ಕೂಡ ತಿಳ್ಕೊಬೇಕಲ್ಲ. ಅದಕ್ಕಾಗಿ ಇದನ್ನು ವಿತ್ ಕ್ವಶನ್ನು ವಿತ್ ಅದ್ರ ಜೊತೆಗೆ ಆಪ್ಷನ್ನು ವಿತ್ ಸ್ವಲ್ಪ ವಿವರಣೆ ನೀಡಲಾಗಿರ್ತದೆ. ಸ್ನೇಹಿತರೆ, ಬೇಕಾದ್ರೆ ನೀವು ಕೂಡ ಏನು ಪ್ರಶ್ನೆಯನ್ನು ತೆಗೆದುಕೊಂಡು ನೀವು ಕೂಡ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಗೂಗಲಲ್ಲಿ ಇದನ್ನು ಸರ್ಚ್ ಹೊಡೆದ್ರೆ ಎಲ್ಲ ಮಾಹಿತಿ ಕೂಡ ಬರ್ತದೆ. ಅದೇ ರೀತಿ ನಾವು ಇಲ್ಲಿ ಪ್ರಶ್ನೆಗಳನ್ನ ತೆಗೆದುಕೊಂಡು ಗೂಗಲಲ್ಲಿ ಹಾಕಿ ಎಲ್ಲ ಮಾಹಿತಿಯನ್ನು ಕೂಡ ಇಲ್ಲಿ ಕಲೆ ಹಾಕಿ ನಿಮಗೆ ಇದರ ಮಾಹಿತಿಯನ್ನು ನೀಡಲಾಗ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಮೊದಲನೇ ಪ್ರಶ್ನೆ ನೋಡೋಣ. ಸ್ನೇಹಿತರೆ, ಆನ್ಸರ್ ಗೊತ್ತಿರೋರು ಕಂಟಿನ್ಯೂ ಆಗಿ ಕ್ವಶನ್ಗೆ ಏನಿದೆಯಲ್ಲ ಆನ್ಸರ್ನ ನೀಡ್ತಾ ಹೋಗಿರಿ. ಒಂದಿದ್ದಕ್ಕೆ ಎ ಇದ್ರೆ ಎ, ಬಿ ಇದ್ರೆ ಬಿ, ಸಿ ಇದ್ರೆ ಸಿ. ನಾವು ಪ್ರತಿ ಬಾರಿ ವಿಡಿಯೋನ ಕ್ಲಾಸನ್ನು ಮಾಡಿದಾಗ ಇದೇ ರೀತಿ ಹೇಳ್ತೀವಿ, ಕಂಟಿನ್ಯೂ ಮಾಡಿರಿ ಅದೇ ರೀತಿ ನೀವು. ಮೊದಲನೇ ಪ್ರಶ್ನೆ ನೋಡೋಣ. ಸಮತಲ ಕನ್ನಡಿಯು ವಕ್ರತೆಯ ತ್ರಿಜ್ಯ ಎಷ್ಟು ಇರ್ತದ? ಸ್ನೇಹಿತರಲ್ಲಿ ಇಂಗ್ಲೀಷಲ್ಲಿ ಇರುವ ಅಭ್ಯರ್ಥಿಗಳಿಗೆ ಅದನ್ನು ಕೂಡ ಒಂದಿರು ಗೊತ್ತಿರುವ ಗೊತ್ತಿರಲೇ ಇರದ ಏನಿರ್ತಲ್ಲ ಅವ್ನು ಮಾತ್ರ ಇಲ್ಲಿ ಇಂಗ್ಲೀಷಲ್ಲಿ ಕೊಟ್ಟಿರ್ತದ. ಸ್ನೇಹಿತರೆ, ಅದಕ್ಕೆ ಸರಿಯಾದ ಉತ್ತರ ಅನಂತ ಆಗಿರ್ತದ. ಇಲ್ಲಿ ನೋಡ್ಕೋಬೋದು, ಸಮತಲ ಕನ್ನಡಿಯು ಸಮತಟ್ಟಾದ ಮೇಲ್ಮೈಯನ್ನು ಹೊಂದಿರುವುದರಿಂದ ಅದರ ವಕ್ರತೆಯು ನಾವು ಅಳೆಯಲು ಸಾಧ್ಯವಿಲ್ಲ. ಅದನ್ನು ಒಂದು ದೊಡ್ಡ ಗೋಳದ ಭಾಗವೆಂದು ಪರಿಗಣಿಸಿದರೆ ಅದರ ಗೋಳದ ಭಾಗ ಎನಿಸಿದರೆ ಆ ಗೋಳದ ತ್ರಿಜ್ಯವು ಅನಂತವಾಗಿರುತ್ತದೆ. ಆದ್ದರಿಂದ ಸಮತಲ ಕನ್ನಡಿಯ ವಕ್ರತೆಯ ತ್ರಿಜ್ಯವು ಅನಂತವಾಗಿರುತ್ತದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, ವೃತ್ತಾಕಾರದ ಕನ್ನಡಿಯ ಧ್ರುವ ಮತ್ತು ಫೋಕಸ್ ಮೂಲಕ ಹಾದು ಹೋಗುವ ಕಾಲ್ಪನಿಕ ರೇಖೆ ಯಾವುದು? ಎಲ್ಲರೂ ಆನ್ಸರ್ ನೀಡಾಕತ್ತೀರ ಅಂತ ಅನ್ಕೊಂಡಿದ್ದೀನಿ. ಆನ್ಸರನ್ನು ನೀಡಿದರೆ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪ್ರಧಾನ ಅಕ್ಷ ಆಗಿರ್ತದ. ಸ್ನೇಹಿತರೆ, ವೃತ್ತಾಕಾರ ಕನ್ನಡಿಯ ಕೇಂದ್ರ ಮತ್ತು ಧ್ರುವದ ಮೂಲಕ ಹಾದು ಹೋಗುವ ನೇರವಾದ ಕಾಲ್ಪನಿಕ ರೇಖೆಯನ್ನು ಪ್ರಧಾನ ಅಕ್ಷ ಎಂದು ಕರೆಯಲಾಗ್ತದ. ಫೋಕಸ್ ಕೂಡ ಆ ಅಕ್ಷದ ಮೇಲೆ ಇರುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ವಾಹನಗಳಲ್ಲಿ ಹಿಂದಿನ ವಾ ಸಾರಿ ವಾಹನಗಳಲ್ಲಿ ಹಿಂದಿನ ವಾಹನ ಸ್ಥಾನವನ್ನು ಅಥವಾ ನೋಡಲು ಹಿಂದೆ ಬರಾಕತ್ತಿದ ಗಾಡಿ ನೋಡಾಕ ಯಾವ ಕನ್ನಡಿಯನ್ನು ಇಲ್ಲಿ ಅಳವಡಿಸಿರ್ತಾರಂತ ಕೇಳಿರ್ತಾರೆ. ಎಲ್ಲರದು ಬೈಕ್ ಐತ್ರಿ, ಎಲ್ಲರದು ಕಾರ್ ಐತಿ, ಟ್ಯಾಕ್ಟರ್ ಐತಿ, ಕಾರ್ ಗಾಡಿ ಇನ್ನೇ ಏನೇನೋ ಅದಾವ್ರಿ. ನಿಮ್ಗೆ ಇದೊಂದು ಇಂಪಾರ್ಟೆಂಟ್ ರೀ. ಪ್ರತಿ ಸಾರಿ ಅದನ್ನು ನೋಡಿದಾಗ ನಿಮ್ಗೆ ನೆನಪು ಉಳಿಬೇಕಂದ್ರೆ ಇದನ್ನು ಸ್ವಲ್ಪ ಗೂಗಲ್ ಮಾಡ್ತಿರೋ ಗೊತ್ತಿಲ್ಲ, ನಿಮ್ಗೆ ಆಲ್ರೆಡಿ ಎಲ್ಲಾದರೂ ಓದಿದ್ರೋ ಗೊತ್ತಿಲ್ಲ, ಪ್ರತಿಯೊಬ್ಬರು ಕೂಡ ಇದನ್ನ ಏನೈತಿಲ್ಲ ಕಮೆಂಟ್ ಮೂಲಕ ತಿಳಿಸ್ಬೇಕ್ರಿ. ಹೆಂಗೆ ತಿಳಿಸೋದಂದ್ರೆ ಇಲ್ಲಿ ಒಟ್ಟು ಆಪ್ಷನ್ ಕೂಡ ಇರ್ತಾವೆ. ಒಂದನೇದ್ದು ಆಪ್ಷನ್ ಎ, ಮೂರನೇ ಪ್ರಶ್ನೆಗೆ ಆಪ್ಷನ್ ಎ ನಿಮ್ನ ಕನ್ನಡಿ, ಬಿ ಆಪ್ಷನ್ ಬಿ ಸಮತಲ ಕನ್ನಡಿ, ಸಿ ಪೀನ ಕನ್ನಡಿ ಮತ್ತು ಅದೇ ರೀತಿ ಡಿಗೆ ಸಿಲಿಂಡರ್ ಆಕಾರದ ಕನ್ನಡಿ ಅಂತೇಳಿ ಆಪ್ಷನ್ ಇರ್ತಾವೆ. ಇದಕ್ಕೆ ಸರಿಯಾದ ಉತ್ತರ ಪ್ರತಿಯೊಬ್ಬ ವಿಡಿಯೋ ನೋಡಕತ್ತ ಅಭ್ಯರ್ಥಿ ಕೂಡ ಆಪ್ಷನನ್ನು ಕಮೆಂಟ್ ಮೂಲಕ ತಿಳಿಸಿ. ಎ ಇದ್ರೆ ಎ, ಬಿ ಇದ್ರೆ ಬಿ, ಸಿ ಇದ್ರೆ ಸಿ, ಯಾವುದು ಸರಿಯಾದ ಆನ್ಸರ್ ಇರುತ್ತೆ ನೋಡ್ರಿ, ಪ್ರತಿಯೊಬ್ಬರು ಕೂಡ ತಿಳಿಸಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ತ್ರೀ ಡಿ ಚಲನಚಿತ್ರಗಳನ್ನು ವೀಕ್ಷಿಸಲು ಬಳಸುವ ಕನ್ನಡ ಕನ್ನಡಕಗಳು ಯಾವುದನ್ನು ಹೊಂದಿರುತ್ತದೆ? ಎಲ್ಲರೂ ಕೂಡ ತ್ರೀ ಡಿ ಪಿಕ್ಚರ್ ನೋಡ್ರಿ. ಅದೇ ರೀತಿ ನಮ್ಮ ಬಾಗಲಕೋಟೆ ಹತ್ತಿರ ಮಂಟೂರದಾಗ ಏನು ಹೋಗಿರ್ತಾರೆ ನೋಡಿರ್ಬೋದು, ಅಲ್ಲಿ ಇರ್ತಾವೆ ಪಿಕ್ಚರ್ ನೋಡೋದ್ರ ಜೊತೆಗೆ ಅಲ್ಲಿ ಗೇಮಿಂಗ್ ಕೂಡ ಇರ್ತಲ್ಲ, ಗೇಮಿಂಗ್ದಾಗ ಭಾರಿ ಇಂಟ್ರೆಸ್ಟ್ ಇರ್ತಾರೆ ಇದು ತ್ರೀ ಡಿ ಒಳಗೆ.
ಅಲ್ಲಿ ಏನನ್ನು ಬಳಸಿರ್ತಾರಪ್ಪ ಅಂದ್ರೆ ಪೋಲ್ ರಾಯಲ್ಸ್ಗಳನ್ನು ಬಳಸಿರ್ತಾರೆ. ಸ್ನೇಹಿತರೆ, ತ್ರೀ ಡಿ ಚಲನಚಿತ್ರಗಳನ್ನು ನೋಡಲು ಬಳಸುವ ಕನ್ನಡಕಗಳಲ್ಲಿ ಪೋಲರಾಯ್ಡ್ ಫಿಲ್ಟರ್ಗಳನ್ನು ಅಳವಡಿಸಲಾಗಿರುತ್ತದೆ. ಈ ಫಿಲ್ಟರ್ಗಳು ಎರಡು ವಿಭಿನ್ನ ಕೋನಗಳಿಂದ ಬರುವ ಬೆಳಕನ್ನು ಕಣ್ಣುಗಳಿಗೆ ತಲುಪಿಸುತ್ತವೆ. ಇದರಿಂದಾಗಿ ಮೆದುಳು ಎರಡು ದೃಶ್ಯಗಳನ್ನು ಸಂಯೋಜಿಸಿ ತ್ರೀ ಡಿ ಚಿತ್ರದ ಭ್ರಮೆಯನ್ನು ಸೃಷ್ಟಿಸುತ್ತದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, ಸಾಮಾನ್ಯ ಬೈಫೋಕಲ್ ಮಸೂರಗಳ ಮೇಲಿನ ಮತ್ತು ಕೆಳಭಾಗಗಳ ಯಾವ ವಿವಿಧ ಮಸೂರಗಳಾಗಿವೆ ಅಂತ ಕೇಳ್ತಾರೆ. ಸಾಮಾನ್ಯ ಬೈಫೋಕಲ್ ಮಸೂರಗಳ ಮೇಲಿನ ಮತ್ತು ಕೆಳಗಿನ ಭಾಗಗಳು ಏನನ್ನು ಹೊಂದಿರ್ತಾವ, ಯಾವ ಮಸೂರನ್ನು ಹೊಂದಿರ್ತಾವ ಅಂತ ನೋಡಿದರೆ ಮೇಲ್ಭಾಗ ನಿಮ್ನ ಮಸೂರ ಮತ್ತು ಕೆಳಭಾಗ ಪೀನ ಮಸೂರವನ್ನು ಹೊಂದಿರ್ತವೆ. ಸ್ನೇಹಿತರೆ, ನೀವು ನೋಡ್ಬೋದು, ಬೈಫೋಕಲ್ ಮಸೂರಗಳನ್ನು ದೃಷ್ಟಿದೋಷಗಳನ್ನು ಸರಿಪಡಿಸಲು ಬಳಸಲಾಗುತ್ತದೆ. ದೂರದ ವಸ್ತುಗಳನ್ನು ನೋಡಲು ನಿಮ್ನ ಮಸರ ಮಸೂರದ ಮೇಲ್ಭಾಗವನ್ನು ಬಳಸಲಾಗುತ್ತದೆ, ಅದು ನಿಮ್ನ ಇರ್ತದೆ. ಅದೇ ರೀತಿ ಹತ್ತಿರದ ವಸ್ತುಗಳನ್ನು ನೋಡಲು ಪೀನ ಮಸೂರವನ್ನು ಬಳಸಲಾಗಿರ್ತದೆ. ನೆಕ್ಸ್ಟ್, ನೀರಿನೊಳಗಿನ ಗಾಳಿಯ ಗುಳ್ಳೆಯು ಯಾವ ಮಸೂರದಂತೆ ವರ್ತಿಸುತ್ತದೆ ಅಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ನಿಮ್ನ ಮಸೂರ. ನೀರಿನೊಳಗಿನ ಗಾಳಿಯು ಗುಳ್ಳೆಯು ಹೊರಗಿನ ದ್ರವದಿಂದ ಬೇರ್ಪಟ್ಟ ವಾಯು ಪ್ರದೇಶವಾಗಿದೆ. ನೀರಿನ ವಕ್ರೀಭವನ ಸೂಚಕವು ಗಾಳಿಗಿಂತ ಹೆಚ್ಚಾಗಿರುವುದರಿಂದ ಅದು ಬೆಳಕನ್ನು ಒಟ್ಟುಗೂಡಿಸುವ ಬದಲು ಚದುರಿಸುತ್ತದೆ. ಈ ಕಾರಣಕ್ಕಾಗಿ ಇದನ್ನು ಇದು ನಿಮ್ನ ಮಸೂರ ಆಗಿರುತ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್, ಸೂಕ್ಷ್ಮದರ್ಶಕದಲ್ಲಿ ಸಾಮಾನ್ಯವಾಗಿ ಬಳಸುವ ಮಸೂರ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪೀನ ಮಸೂರ ಆಗಿರ್ತದ. ಸ್ನೇಹಿತರೆ, ಇವು ಬಹಳ ಮುಖ್ಯವಾದ ಪ್ರಶ್ನೆಗಳಾಗಿರ್ತಾವೆ. ಒಂದು ಪುಸ್ತಕ ಪೆನ್ನ ತೊಗೊಂಡು ಬರ್ಕೋಬೋದು. ಇಲ್ಲಪ್ಪ ಅಂದ್ರೆ ನಮ್ಮ ಹತ್ರ ಏನಾದರೂ ಪಿ ಡಿ ಎಫನ್ನು ತೆಗೆದುಕೊಂಡ್ರೆ ಈ ಪಿ ಡಿ ಎಫ್ ಅಲ್ಲಿಗೆ ನಿಮಗೆ ಕಳಿಸ್ಕೊಡ್ತೀವಿ. ಕೇವಲ ಫೋರ್ಟಿ ನೈನ್ಗೆ ಈ ವಿಡಿಯೋದಲ್ಲಿರೋ ಪಿ ಡಿ ಎಫ್ ಕೂಡ ಕಳಿಸಲಾಗ್ತದೆ. ಇಲ್ಲಪ್ಪ ಅಂದ್ರೆ ನೀವು ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಟೂ ಹಂಡ್ರೆಡ್ ರೂಪಾಯಿ ಕೊಟ್ಟು ನೋಟ್ಸ್ ಏನಾದರೂ ತೆಗೆದುಕೊಂಡ್ರೆ ಅದ್ರ ಜೊತೆಗೆ ಈ ನೋಟ್ಸನ್ನು ಕೂಡ ಉಚಿತವಾಗಿ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳಾಕತ್ತಿದ್ರೆ ಈ ಎಕ್ಸಾಮ್ ಯಾವಾಗ ಎಕ್ಸಾಮ್ ಯಾವಾಗ ಅಂತೇಳಿ. ಸ್ನೇಹಿತರೆ, ಎಕ್ಸಾಮ್ಗೆ ಸಂಬಂಧಿಸಿದಂತೆ ಕೇಸ್ ಏನಿತ್ತಲ್ಲ ಅದನ್ನು ಮುಗಿದಿಲ್ಲ. ಬಟ್ ನಿಮ್ಮದು ಎಕ್ಸಾಮ್ ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂದ್ರೆ ಎಕ್ಸ್ಪೆಕ್ಟೆಡ್ ರೀ, ಇದು ಫೈನಲ್ ಇರಲ್ಲ. ಅಕ್ಟೋಬರ್ ಮೊದಲನೇ ವಾರದಲ್ಲಿ ಆದರೂ ಕೂಡ ನಿಮ್ಮದು ಎಕ್ಸಾಮ್ ಸ್ಟಾರ್ಟ್ ಆಗುವ ಸಾಧ್ಯತೆ ಐತಿ. ಇಲ್ಲ ಅಂದರೆ ಎಮ್ ಟಿ ಎಸ್ದು ಏನಾದರೂ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಏನಾದರೂ ಎಕ್ಸಾಮ್ ಸ್ಟಾರ್ಟ್ ಆಗಿದ್ದು ಅಂದ್ರೆ ನಿಮ್ಮದು ಮತ್ತೆ ಪೋಸ್ಟ್ಪೋಂಡ್ ಆಗ್ತದೆ. ಅದಕ್ಕಾಗಿ ಇಲ್ಲಿ ಕೇಸ್ ಮುಗಿಯುವವರೆಗೂ ಕೂಡ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡೋಕ್ಕಾಗಲ್ಲ. ಕೇಸ್ ಮುಗಿದ ಮೇಲೆ ನಮ್ಮ ಗ್ರೂಪಲ್ಲಿ ಕೂಡ ಎಕ್ಸಾಮ್ಗೆ ಸಂಬಂಧಿಸಿದ ಮಾಹಿತಿಯನ್ನು ನೀಡ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ telegram ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. telegram ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ನಿಮಗೆ ಉಚಿತವಾದ ಮಾಹಿತಿಯನ್ನು ಕೂಡ ಇಲ್ಲಿ ನೀಡಲಾಗ್ತದೆ. ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ.
ಸ್ನೇಹಿತರೆ, ಸೂಕ್ಷ್ಮದರ್ಶಕದಲ್ಲಿ ಬಳಸುವ ಮಸೂರ ಪೀನ ಮಸೂರ ಆಗಿರ್ತದ. ಸೂಕ್ಷ್ಮದರ್ಶಕದಲ್ಲಿ ವಸ್ತುವನ್ನು ದೊಡ್ಡದಾಗಿ ಮತ್ತು ಸ್ಪಷ್ಟವಾಗಿ ನೋಡಲು ಪೀನ ಮಸೂರಗಳು ಬಳಸಲಾಗ್ತದ. ಸ್ನೇಹಿತರೆ, ಇದು ಬೆಳಕನ್ನು ಕೇಂದ್ರೀಕರಿಸಿ ವಸ್ತುವಿನ ದೊಡ್ಡದಾದ ಮತ್ತು ವಾಸ್ತವ ಪ್ರತಿಬಿಂಬವನ್ನು ರಚಿಸಲು ಸಹಾಯ ಮಾಡುತ್ತದೆ. ನೆಕ್ಸ್ಟ್, ಸಾಮಾನ್ಯ ಕಣ್ಣಿನ ನಾಭಿ ದೂರ ಅಂತ ಕೇಳ್ತಾರೆ, ಅಂದಾಜು ಎಷ್ಟಿರುತ್ತಪ್ಪ ಅಂತ ಕೇಳ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಅಷ್ಟೇ ಇರ್ತದ. ಸ್ನೇಹಿತರೆ, ಸಾಮಾನ್ಯ ಮಾನವನ ಕಣ್ಣಿನ ನಾಭಿ ದೂರವು ಸುಮಾರು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ಗಳಷ್ಟಿರುತ್ತದೆ. ಈ ದೂರವನ್ನು ಕಣ್ಣಿನ ಮಸೂರವು ತನ್ನ ಸ್ನಾಯುಗಳ ಸಹಾಯದಿಂದ ಹೊಂದಾಣಿಕೆ ಮಾಡಿಕೊಳ್ಳುತ್ತದೆ. ಇದರಿಂದಾಗಿ ರೆಟಿನಾದ ಮೇಲೆ ಸ್ಪಷ್ಟವಾದ ಚಿತ್ರವು ಮೂಡುತ್ತದೆ. ಸಾರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕನ್ನಡಕಗಳ ತಯಾರಿಕೆಯಲ್ಲಿ ಬಳಸುವ ಆಪ್ಟಿಕಲ್ ಗ್ಲಾಸ್ ಅನ್ನು ಯಾವುದರಿಂದ ಮಾಡಲಾಗಿರ್ತದ? ಈಗ ಪ್ರತಿಯೊಬ್ಬರು ಕೂಡ ಫೋನ್ ಜಾಸ್ತಿ ನೋಡ್ತೀರಿ, ಟಿ ವಿ ಜಾಸ್ತಿ ನೋಡ್ತೀರಿ, ಕಂಪ್ಯೂಟರ್ ಜಾಸ್ತಿ ನೋಡ್ತೀರಿ. ಇದರಿಂದಾಗಿ ನಾರ್ಮಲ್ಲಾಗಿ ಎಲ್ಲರಿಗೂ ಕೂಡ ಈ ಕನ್ನಡಕ ಅನ್ನೋದು ಬಂದೇ ಬರ್ತದ. ಅದರಿಂದ ಅದರ ರೀತಿಯಲ್ಲಿ ಕ್ವಶನ್ಗಳು ಜಾಸ್ತಿ ಸಾರಿ ಕೂಡ ಇದರ ಮೇಲೆ ಬರ್ತಾ ಇದ್ದಾವೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪ್ಲಿಂಟ್ ಅಥವಾ ಕ್ರೌನ್ ಗ್ಲಾಸ್ ಆಗಿರ್ತದ. ಕನ್ನಡಕಗಳ ತಯಾರಿಕೆಯಲ್ಲಿ ಉತ್ತಮ ವಕ್ರೀಭವನದ ಗುಣಲಕ್ಷಣಗಳನ್ನು ಹೊಂದಿರುವ ಆಪ್ಟಿಕಲ್ ಗ್ಲಾಸನ್ನು ಬಳಸಲಾಗುತ್ತದೆ. ಅದಕ್ಕೆ ಸಾಮಾನ್ಯವಾಗಿ ಪ್ಲಿಂಟ್ ಅಥವಾ ಕ್ರೌನ್ ಗ್ಲಾಸ್ಗಳನ್ನು ಉಪಯೋಗಿಸುತ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಒಂದು ವಸ್ತುವನ್ನು ಬಿಸಿ ಮಾಡಿದಾಗ ಮತ್ತು ಅದರ ಬಿಸಿ ಮಾಡಿದಾಗ ಅದರ ಉದ್ದ ಹೆಚ್ಚಾಗುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ರೇಖೀಯ ವಿಸ್ತರಣೆ ಆಗಿರ್ತದ. ಸ್ನೇಹಿತರೆ, ಒಂದು ವಸ್ತುವನ್ನು ಬಿಸಿ ಮಾಡಿದಾಗ ಅದರ ಉದ್ದದಲ್ಲಿ ಹೆಚ್ಚಳವಾದರೆ ಅದನ್ನು ರೇಖೀಯ ವಿಸ್ತರಣೆ ಎಂದು ಕರೀತಾರೆ. ಇನ್ನು ಹೈಡ್ರೋಜನ್, ಹನ್ನೊಂದನೇ ಪ್ರಶ್ನೆ, ಹೈಡ್ರೋಜನ್ ಅನಿಲದ ವಿವರಣೆಯನ್ನು ಮೊದಲು ವೀಕ್ಷಿಸಿದ್ದು ಯಾರು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಥಾಮಸ್ ಗ್ರಹಾಂ ಅವರು ಇದನ್ನು ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಅನಿಲಗಳ ವಿತರಣೆ ನಿಯಮವನ್ನು ಕಂಡುಹಿಡಿತಾರೆ. ನೆಕ್ಸ್ಟ್ ಪ್ರಶ್ನೆ, ವಿಭಿನ್ನ ಆವರ್ತನ ಮತ್ತು ತರಂಗಗಳ ಬೆಳಕಿನಿಂದ ಮಾಡಿದ ವರ್ಣಪಲ್ಲಟವನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳ್ತಾರೆ. ಸ್ನೇಹಿತರೆ, ವಿದ್ಯುತ್ಕಾಂತೀಯ ವರ್ಣಪಲ್ಲಟ ಆಗಿರ್ತದ. ವಿವಿಧ ಆವರ್ತನಗಳು ಮತ್ತು ತರಂಗಾಂತರಗಳನ್ನು ಹೊಂದಿರುವ ಬೆಳಕಿನ ಸಂಪೂರ್ಣ ಶ್ರೇಣಿಯನ್ನು ವಿದ್ಯುತ್ಕಾಂತೀಯ ವರ್ಣಪಲ್ಲಟ ಎಂದು ಕರೆಯಲಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮಾನವನ ಕಣ್ಣಿಗೆ ಕಾಣುವ ಬೆಳಕಿನ ತರಂಗಾಂತರದ ಶ್ರೇಣಿ ಎಷ್ಟು? ನಾಲ್ಕುನೂರಿಂದ ಏಳ್ನೂರು ಎಮ್ ಎನ್ ಎನ್ ಎಮ್ ಆಗಿರ್ತದ. ಮಾನವನ ಕಣ್ಣುಗಳಿಗೆ ಕಾಣಿಸುವ ಬೆಳಕಿನ ತರಂಗಾಂತರದ ವ್ಯಾಪ್ತಿಯು ಸಾಮಾನ್ಯವಾಗಿ ನಾಲ್ಕುನೂರಿಂದ ಏಳುನೂರು ಎಮ್ ಎನ್ ಎನ್ ಎಮ್ ಅಥವಾ ನ್ಯಾನೋಮೀಟರ್ಗಳ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಬಣ್ಣಗಳನ್ನು ಗುರುತಿಸುವಾಗ ಪ್ರಮುಖವಾಗಿ ಬಳಸುವ ಗ್ರಂಥಿ ಯಾವುದು?
ಸ್ನೇಹಿತರೆ, ಸರಿಯಾದ ಉತ್ತರ ಶಂಕುಕೋಶಗಳು. ಸ್ನೇಹಿತರೆ, ಮಾನವನ ಕಣ್ಣಿನಲ್ಲಿರುವ ಶಂಕುಕೋಶಗಳು ಬಣ್ಣಗಳನ್ನು ಗುರುತಿಸಲು ಸಹಾಯ ಮಾಡುತ್ತವೆ. ಆದರೆ ದಂಡಕೋಶಗಳು ಕಡಿಮೆ ಬೆಳಕಿನಲ್ಲಿ ನೋಡಲು ಸಹಾಯ ಮಾಡುತ್ತವೆ. ನೆಕ್ಸ್ಟ್ ಪ್ರಶ್ನೆ, ಹದಿನೇಳನೇ ಪ್ರಶ್ನೆ, ಒಂದು ವಸ್ತುವಿನ ಸ್ಥಾನವನ್ನು ಆವರ್ತಕವಾಗಿ ಬದಲಾಯಿಸುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಸ್ನೇಹಿತರೆ, ಸರಿಯಾದ ಉತ್ತರ ಕಂಪನ. ಒಂದು ಇದಕ್ಕೆ ವಿವರಣೆ ನೋಡಿದರೆ, ಒಂದು ವಸ್ತುವಿನ ಸ್ಥಾನವು ಒಂದು ನಿರ್ದಿಷ್ಟ ಬಿಂದುವಿನಿಂದ ಸುತ್ತ ಆವರ್ತಕವಾಗಿ ಬದಲಾಗುತ್ತಿದ್ದರೆ ಅದನ್ನು ಕಂಪನ ಎಂದು ಕರೆಯಲಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಹದಿನೆಂಟನೇ ಪ್ರಶ್ನೆ, ಶಬ್ದದ ಗುಣಲಕ್ಷಣಗಳನ್ನು ಅಳೆಯುವ ಘಟಕ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಶಬ್ದದ ತೀವ್ರತೆಯನ್ನು ಅಳೆಯುವ ಘಟಕ ಡೆಸಿಬೆಲ್. ನೆಕ್ಸ್ಟ್, ಹಸಿರು ಮನೆ ಅನಿಲಗಳಲ್ಲಿ ಅತ್ಯಂತ ಪ್ರಮುಖವಾದ ಅನಿಲ ಯಾವುದು? Carbon dioxide. Next ಪ್ರಶ್ನೆ, ಪರ್ಯಾಯವಾಗಿ ಪ್ರವಾಹವನ್ನು, ಅದಕ್ಕಂದ್ರೆ ಎ ಸಿ ಕರೆಂಟನ್ನು ನೇರ ವಿದ್ಯುತ್ ಪ್ರವಾಹವಾಗಿ, ಅಂದರೆ ಎ ಸಿ ಕರೆಂಟನ್ನು ಡಿ ಸಿ ಕರೆಂಟಾಗಿ ಪರಿವರ್ತಿಸಲು ಬದಲಾಯಿಸುವ ಅಥವಾ ಸಾಧನ ಯಾವುದಂತ ಕೇಳ್ತಾರೆ. ಇಲ್ಲಿ ಇಲ್ಲಿ ಕನ್ನಡದ ಒಂದೊಂದು ಅಕ್ಷರಗಳು ಡೌಟ್ ಬರ್ತಾವ್ರಿ. ಅದಕ್ಕಾಗಿ ಎ ಸಿ ಡಿ ಸಿ ಅನ್ನೋದು ನಮ್ಮದು ಸಾಮಾನ್ಯವಾಗಿ ಗೊತ್ತಿರ್ತದ. ಮನೆಗಳಲ್ಲಿ ಬಳಸೋದು ಎ ಸಿ ರೀ, ಟೂ ಫೋರ್ಟಿ ವೋಲ್ಟ್ ಇರ್ತದ. ಇಲ್ಲಿ ಆ ನಾರ್ಮಲ್ಲಾಗಿ ಕಾರ್ ಅಥವಾ ಬೈಕ್ ಇನ್ಯಾವುದೇ ವಾಹನಗಳಲ್ಲಿ ಬಳಸೋದು ಡೈರೆಕ್ಟ್ ಕರೆಂಟ್ ಇರ್ತದ. ಅದು ಹನ್ನೆರಡು ವೋಲ್ಟ್ವರೆಗೂ ಕೂಡ ಇರ್ತಾವೆ. ಅದು ಡಿಪೆಂಡ್ಸ್ ಅಪಾನ್ ನೀವು ಬ್ಯಾಟ್ರಿ ಮೇಲೆ ಡಿಪೆಂಡ್ ಆಗಿರ್ತದ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ರೆಕ್ಟಿಫೈಯರ್. ನಿಮ್ಮದು ಎ ಸಿ ಇದ್ದಿದ್ದು ಡಿ ಸಿ ಮಾಡೋದು, ಡಿ ಸಿ ಇದ್ದಿದ್ದು ಎ ಸಿ ಮಾಡೋದು ರೆಕ್ಟಿಫೈಯರ್ ಕೆಲಸ ಮಾಡ್ತತಿ. ಇದು ನಿಮ್ಮದು ಫೋನ್ಯಾಗೈತಿ ಬಳಸೋದೆಲ್ಲ ಡಿ ಸಿ ಡೈರೆಕ್ಟ್ ಕರೆಂಟ್ ಇರ್ತದೆ ರೀ. ರೆಕ್ಟಿಫೈಯರ್ ಎಂಬುದು ಒಂದು ಸಾಧನವಾಗಿದ್ದು, ಇದು ಪರ್ಯಾಯ ವಿದ್ಯುತ್ ಪ್ರವಾಹವನ್ನು ಎ ಸಿ ಅಂದರೆ ಕೇವಲ ಒಂದು ದಿಕ್ಕಿನಲ್ಲಿ ಹರಿಯುವ ನೇರ ವಿದ್ಯುತ್ ಪ್ರವಾಹವಾಗಿ ಪರಿವರ್ತಿಸ್ತದೆ. ಎ ಸಿ ಇದ್ದಿದ್ದನ್ನು ಡಿ ಸಿ ಮಾಡ್ತದೆ ರೀ. ನೆಕ್ಸ್ಟ್ ಪ್ರಶ್ನೆ, ಇಪ್ಪತ್ತೊಂದನೇ ಪ್ರಶ್ನೆ, ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ ದ್ರಾವಣಗಳು ವಿದ್ಯುತ್ ಅನ್ನು ಏಕೆ ಹಾಯಿಸುವುದಿಲ್ಲ? ಒಂಥರ ಟ್ವಿಸ್ಟ್ ಕ್ವಶನ್ ಐತೆ ನೋಡಿ ಸ್ನೇಹಿತರೆ. ಅದಕ್ಕೆ ಸರಿಯಾದ ಉತ್ತರ ಅವು ಅಯಾನುಗಳನ್ನು ಹೊಂದಿರುವುದಿಲ್ಲ. ಸ್ನೇಹಿತರೆ, ದ್ರಾವಣದಲ್ಲಿ ವಿದ್ಯುತ್ ಪ್ರವಾಹ ಹರಿಯಲು ಮುಕ್ತವಾಗಿ ಚಲಿಸುವ ಅಯಾನುಗಳು ಇರಬೇಕು. ಆಲ್ಕೋಹಾಲ್ ಮತ್ತು ಗ್ಲೂಕೋಸ್ ದ್ರಾವಣಗಳು ಅಯಾನುಗಳನ್ನು ಉತ್ಪತ್ತಿ ಸ ಉತ್ಪಾದನೆಯನ್ನು ಮಾಡುವುದಿಲ್ಲ. ಅದಕ್ಕಾಗಿ ಅದರಿಂದ ಇದರಲ್ಲಿ ವಿದ್ಯುತ್ತು ಹರಿಯಲು ಸಾಧ್ಯವಿಲ್ಲ. ಇಪ್ಪತ್ತೆರಡನೇ ಪ್ರಶ್ನೆ, ಒಂದೇ ಎರಡು ಬಿಂದುಗಳ ನಡುವೆ ಸಂಪರ್ಕಗೊಂಡಿರುವ ಅಥವಾ ಹೆಚ್ಚಿನ ಪ್ರತಿರೋಧಕಗಳನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸಮಾಂತರ ಸಂಪರ್ಕ.
ಸಮಾಂತರ ಸಂಪರ್ಕದಲ್ಲಿ ಎಲ್ಲ ಪ್ರತಿರೋಧಕಗಳ ಆರಂಭಿಕ ಮತ್ತು ಅಂತಿಮ ಬಿಂದುಗಳು ಒಂದೇ ಸಾಮಾನ್ಯ ಬಿಂದುಗಳಿಗೆ ಸಂಪರ್ಕಗೊಂಡಿರುತ್ತವೆ. ಇದರಿಂದಾಗಿ ಎಲ್ಲ ಪ್ರತಿ ಪ್ರತಿರೋಧಕಗಳಾದಂಥ ವಿಭಾಂತರ ಒಂದೇ ಆಗಿರ್ತದೆ, ವೋಲ್ಟೇಜ್ ಒಂದೇ ಆಗಿರ್ತದೆ. ಇಲ್ಲಿ ಸ್ವಲ್ಪ ಕನ್ನಡದ ಅಕ್ಷರ ಟ್ವಿಸ್ಟ್ ಆಕಾರಿ, ಇಂಗ್ಲೀಷ್ದ ಬೆಟರ್ ರೀ. ಓಕೆ, ಅದಕ್ಕೆ ರೀ ಸ್ವಲ್ಪ ಸೈನ್ಸನ್ನು ಇಂಗ್ಲೀಷಲ್ಲಿ ಓದಿದ್ರೆ ಬೆಟ್ರ್ ರೀ. ನೀವು ಅದಕ್ಕೆ ಈಗ ಆಲ್ರೆಡಿ ಕನ್ನಡ ತೊಗೊಂಡಿದ್ರೆ ಕನ್ನಡದಲ್ಲಿ ಗೊತ್ತಾಗಲಿಲ್ಲಪ್ಪ ಅಂದ್ರೆ ಪಟಗ್ನ ಅಲ್ಲೇ ರೀ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಕೊಂಡು ಇಂಗ್ಲೀಷಲ್ಲಿ ನೋಡಿಕೊಂಡು ಆಮೇಲೆ ಉತ್ತರವನ್ನು ನೀಡಿರಿ. ನೆಕ್ಸ್ಟ್ ಪ್ರಶ್ನೆ, ಒಂದರ ನಂತರ ಒಂದರಂತೆ ಸಂಪರ್ಕಗೊಂಡಿರುವ ಎರಡು ಅಥವಾ ಹೆಚ್ಚಿನ ಪ್ರ ಪ್ರತಿರೋಧಕಗಳನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳ್ತಾರೆ. ಸ್ನೇಹಿತರೆ, ಸರಿಯಾದ ಉತ್ತರ ಸರಣಿ ಸಂಪರ್ಕ. ಸರಣಿ ಸಂಪರ್ಕದಲ್ಲಿ ಒಂದು ಪ್ರತಿರೋಧಕದ ಕೊನೆಯ ಭಾಗವು ಮತ್ತೊಂದು ಪ್ರತಿರೋಧಕ ಆರಂಭಕ್ಕೆ ಸಂಪರ್ಕಗೊಂಡಿರುತ್ತದೆ. ಈ ವ್ಯವಸ್ಥೆಯಲ್ಲಿ ಎಲ್ಲ ಪ್ರತಿರೋಧಕಗಳ ಮೂಲಕ ಒಂದೇ ಪ್ರಮಾಣದ ವಿದ್ಯುತ್ ಪ್ರವಾಹ ಹರಿಯುತ್ತದೆ. ಮನ್ಯಾಗ ಇಟ್ಟಿರ್ತಾರೆ ನೋಡ್ರಿ, ಕರೆಂಟ್ ಹೋದ್ಕೊಳ್ಳ ಹಚ್ಚಾಕ ಬ್ಯಾಟ್ರಿ ಏನು ಸರಣಿ ಜೋಡಿಸಿರ್ತಾರಲ್ಲ, ಎಲ್ಲಾರು ಬ್ಯಾಂಕ್ನಾಗ ಐತಿ ಹೋದ ನೋಡ್ಕೊರಿ, ಇದೇ ಇರ್ತದೆ ರೀ ಅಲ್ಲಿ. ನೆಕ್ಸ್ಟ್, ಮನೆಯ ವಿದ್ಯುತ್ ವೈರಿಂಗಾಗಿ ಯಾವ ರೀತಿಯ ಸರ್ಕ್ಯೂಟನ್ನು ಬಳಸಲಾಗುತ್ತದೆ ಅಂತ ಕೇಳಿರ್ತಾರೆ. ಸಮಾಂತರ ಸಂಪರ್ಕ. ಮನೆಯಲ್ಲಿ ಸಮಾಂತರ ಸಂಪರ್ಕನ ಬಳಸಲಾಗುತ್ತದೆ. ಇದರಿಂದಾಗಿ ಒಂದು ವಿದ್ಯುತ್ ಉಪಕರಣ ಕೆಲಸ ಮಾಡದಿದ್ದರೂ ಅಥವಾ ಆಫ್ ಮಾಡಿದರೂ ಇದರ ಉಪಕರಣ ಕಾರ್ಯನಿರ್ವಹಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೊನೆಯ ಪ್ರಶ್ನೆ ಸ್ನೇಹಿತರಿದು, ವಿದ್ಯುತ್ ಆಘಾತ ತಪ್ಪಿಸಲು ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಿಷಿಯನ್ಗಳು ಧರಿಸಬೇಕಾದ ವಸ್ತು ಯಾವುದು? ಶಾಕ್ ಹೊಡಿಲಾರಂಗ ಬಳಸಬೇಕಾದ ಯಾವುದಪ್ಪ ಅಂದ್ರೆ ರಬ್ಬರ್ ಕೈ ವಸ್ತ್ರಗಳು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಒಂದು ಉತ್ತಮ ವಿದ್ಯುತ್ ರೋಧಕ ಇದು ಪ ವಿದ್ಯುತ್ ಪ್ರವಾಹವನ್ನು ತನ್ನ ಮೂಲಕ ಹರಿಯಲು ಬಿಡುವುದಿಲ್ಲ. ಇದರಿಂದಾಗಿ ವಿದ್ಯುತ್ ಆಘಾತವನ್ನು ತಪ್ಪಿಸ್ತದ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಟ್ಟಾರೆಯಾಗಿ ಇಪ್ಪತ್ತೈದು ಪ್ರಶ್ನೆಗಳನ್ನ ಚರ್ಚೆ ಮಾಡಿದೆವು. ಇದೇ ರೀತಿ ಕಂಟಿನ್ಯೂಯಸ್ ನಿಮಗೇನಾದರೂ ಸೈನ್ಸ್ಗೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಟೋಟಲ್ಲಾಗಿ ಎರಡು ನೂರು ಪ್ಲಸ್ ಅದಾರ ಇದ್ರೊಳಗ. ಇವು ಇಂಪಾರ್ಟೆಂಟ್ ಪ್ರಶ್ನೆಗಳು, ಬೇಕಾದ್ರೆ ಓಲ್ಡ್ ಕ್ವಶನ್ ಪೇಪರ ತೆಗೆದು ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಇವು ಪ್ರಶ್ನೆಗಳು ಬಂದಾವ ಇಲ್ಲ ಅಂತೇಳ್ರಿ. ಅದಕ್ಕಾಗಿ ಈ ವಿಡಿಯೋ ನಿಮಗೇನಾದರೂ ಕಂಟಿನ್ಯೂ ಮಾಡಬೇಕಪ್ಪ ಅಂತ ಅನಿಸಿದ್ರೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿ, S R R B science ಅಥವಾ ಆರ್ ಆರ್ ಬಿ ಅಂತ ಆದರೂ ಕಮೆಂಟ್ ಮಾಡಿರಿ. ಇದರಿಂದ ನಾವು ಪ್ರತಿದಿನ ವಿಡಿಯೋ ಕೂಡ ಮಾಡ್ತೀವಿ. ಸ್ನೇಹಿತರೆ, ಇದರಲ್ಲಿ ನೀವು ಏನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಎನ್ ಟಿ ಪಿ ಸಿಗೆ ಸಂಬಂಧಿಸಿದ ಸ್ಟಡಿಯನ್ನು ಮಾಡ್ತಿದ್ರೆ ಸ್ನೇಹಿತರೆ, ಕನ್ನಡದಲ್ಲಿ ವಿಶೇಷವಾಗಿ ಕನ್ನಡಿಗರಿಗೆ ತಯಾರಿಸಿದ ನೋಟ್ಸ್ಗಳು ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಪ್ಪ ಅಂದ್ರೆ nine five three eight one five one five three five ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ಪಿ ಡಿ ಎಫ್ ನೋಟ್ಸನ್ನು ಪಡೆದುಕೊಳ್ಳಬಹುದು. ಕೇವಲ ಎರಡು ನೂರು ರೂಪಾಯಿದಲ್ಲಿ ನಿಮಗೆ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ಸಿಲಾಬಸಲ್ಲಿರೋ ನೋಟ್ಸನ್ನು ನೀಡಲಾಗ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.